ಎಲ್ರಿಗೂ ನಮಸ್ಕಾರ, welcome to Sandhya Shetty's Kitchen. ಇವತ್ತಿನ ವಿಡಿಯೋದಲ್ಲಿ ಪುನರ್ಪುಳಿ ಶರ್ಬತ್ತನ್ನು ಪ್ರಿಪೇರ್ ಮಾಡ್ತಾ ಇದ್ದೀನಿ. kokum juice ಅಥವಾ ಮುರುಗಲ ಹಣ್ಣಿನ ಜ್ಯೂಸ್ ಅಂತ ಹೇಳ್ತಾರೆ. ಕುಂದಾಪುರ ಕನ್ನಡದಲ್ಲಿ ಹೇಳಬೇಕಂದ್ರೆ ಮುರಿನ ಹಣ್ಣಿನ ಜ್ಯೂಸ್ ಅಂತ ಹೇಳ್ತೀವಿ. ಹೆಸರು ಏನೇ ಇರಲಿ ಇದರದ್ದು ಹೆಲ್ತಿಗೆ ತುಂಬಾ ಒಳ್ಳೇದಿದು. ಹಾಗೆಯೇ ರುಚಿ ತುಂಬಾ ಚೆನ್ನಾಗಿರುತ್ತೆ. ಸಮ್ಮರ್ ಟೈಮ್ಗೆ ಇದರ ಜ್ಯೂಸು ಬೆಸ್ಟ್ ರೆಸಿಪಿ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ. ಬನ್ನಿ ಹಾಗಿದ್ರೆ ಯಾವ ರೀತಿ ಮಾಡೋದಂತ ನೋಡೋಣ. ನಾನಿಲ್ಲಿ 4ರಿಂದ 5 ಕೋಕಂ ಹಣ್ಣಿನ ಸಿಪ್ಪೆಗಳನ್ನು ತಗೊಳ್ತಾ ಇದ್ದೀನಿ. ಡ್ರೈ ಒಣಗಿರುವಂಥ ಸಿಪ್ಪೆಗಳನ್ನು ತಗೊಳ್ತಾ ಇದ್ದೀನಿ. ಮೊದಲಿಗೆ ಇದನ್ನ ಒಂದು ಪಾತ್ರೆಗೆ ಸೇರಿಸ್ಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ಒಂದು 2 ಸಲ ಚೆನ್ನಾಗಿ ವಾಶ್ ಮಾಡ್ಕೊಂಡ ನಂತರ ಇದನ್ನ ನೆನೆಸ್ಕೊಳ್ಬೇಕು. ನೀವು ಇದನ್ನು ಓವರ್ ನೈಟ್ ರಾತ್ರಿ ಇಡೀ ನೆನೆಸ್ತೀರಾ ಅಂದರೆ ತಣ್ಣೀರಲ್ಲಿ ನೆನೆಸ್ಬೋದು. ಇನ್ಸ್ಟೆಂಟಾಗಿ ಪ್ರಿಪೇರ್ ಮಾಡ್ತೀರಾ, ಬೇಗನೆ ಜ್ಯೂಸ್ ಮಾಡಬೇಕು, ನೆನೆಸೋದಕ್ಕೆ ಟೈಮ್ ಇಲ್ಲ ಅಂದರೆ ಹಾಟ್ ವಾಟರ್ ಯೂಸ್ ಮಾಡ್ಬೋದು. ಚೆನ್ನಾಗಿ ಕುದ್ದಿರುವಂಥ ಬಿಸಿ ನೀರನ್ನು ಸೇರಿಸ್ಬಿಟ್ಟು ಒಂದು 2 ನಿಮಿಷ ನೀರು ತಣಿಯೋವರೆಗೂ ನೆನೆಸಿದ್ರೆ ಸಾಕಾಗತ್ತೆ. ನಾನಿಲ್ಲಿ ಹಾಟ್ ವಾಟರ್ ಯೂಸ್ ಮಾಡ್ತಾ ಇದ್ದೀನಿ. ಬಿಸಿನೀರು ತಣಿಯೋವರೆಗೂ ಹಾಗೇ ಇಟ್ಬಿಡೋಣ. ಬಿಸಿನೀರು ಚೆನ್ನಾಗಿ ತಣ್ಣದಿದೆ. ಇವಾಗ ಕೈಯಲ್ಲಿ ಇದನ್ನು ಚೆನ್ನಾಗಿ ಹಿಚುಕಬೇಕು, ರಸ ಎಲ್ಲ ಹೊರಗಡೆ ಬರಬೇಕಿದು. ನಾನಿದು ಪುನರ್ಪುಳಿ ಸಿಪ್ಪೆನ ಅಂಗಡಿನಲ್ಲಿ ತಂದಿರೋದು. ನಮ್ಮ ಮನೆಯಲ್ಲಿನೇ ಹಣ್ಣನ್ನು ಒಣಗಿಸಿ ಸಿಪ್ಪೆ ಮಾಡಿದ್ರೆ ಅದರಲ್ಲಿ ರಸ ಇನ್ನೂ ಚೆನ್ನಾಗಿ ಬಿಡುತ್ತೆ. ಹಾಗೆಯೇ ಕಲರ್ ಸ್ವಲ್ಪ ಡಾರ್ಕ್ ಆಗಿ ಬರುತ್ತೆ, ಇನ್ನೂ ಚೆನ್ನಾಗಿ ಬರುತ್ತೆ, ಡಾರ್ಕ್ ಪಿಂಕ್ ಆಗಿ ಬರುತ್ತೆ. ಇದೊಂದು ಸ್ವಲ್ಪ ಬೇರೆ ಕಲರ್ ಬಂದಿದೆ ನೋಡಿ, ಅಷ್ಟು ಡಾರ್ಕ್ ಪಿಂಕ್ ಆಗಿ ಬಂದಿಲ್ಲ. ನಾವು ಮನೆಯಲ್ಲೇ ಮಾಡಿರೋ ಥರ ಅಷ್ಟೊಂದು ಡಾರ್ಕ್ ಪಿಂಕ್ ಆಗಿ ಬಂದಿಲ್ಲ. ಫಿಲ್ಟರ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು 2 ಚಮಚ ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ಸಕ್ಕರೆ ಬದಲಿಗೆ ಬೆಲ್ಲ ಆದ್ರೂ ಸೇರಿಸ್ಬೋದು. 2 ಏಲಕ್ಕಿನ ಜಜ್ಜಿಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪುಡಿ ಆದ್ರೂ ಪರವಾಗಿಲ್ಲ. ಹಾಗೆಯೇ ಅರ್ಧ ನಿಂಬೆಹಣ್ಣನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ಹುಳಿ ಅನಿಸಿದ್ರೆ, ಮೊದಲಿಗೆ ನೀವು ಹಾಕಿರುವಂಥ ಸಿಪ್ಪೆನೇ ಜಾಸ್ತಿ ಹುಳಿ ಇದ್ದರೆ ನಿಂಬೆಹಣ್ಣು ಸೇರಿಸೋ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಯೂಸ್ ಮಾಡಿರೋದು ಹೊರಗಡೆ ತಂದಿರೋದಾದ್ರಿಂದ ಸಾಲ್ಟೆಡ್ ಸಿಪ್ಪೆ, ಅದು ಸಾಲ್ಟ್ ಇತ್ತು ಅದರಲ್ಲಿ, ಹಾಗಾಗಿ ನಾನು ನಿಂಬೆಹಣ್ಣನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇನ್ನೊಂದು ಸಲ ಫಿಲ್ಟರ್ ಮಾಡ್ಕೊಳ್ಳೋಣ. ಏಲಕ್ಕಿ ಸಿಪ್ಪೆ ಎಲ್ಲ ಇರೋದ್ರಿಂದ ಇನ್ನೊಂದು ಸಲ ಫಿಲ್ಟರ್ ಮಾಡ್ಕೊಳ್ಳೋಣ. ಇವಾಗಲೇ ನಾನು ಜಾಸ್ತಿ ನೀರು ಹಾಕ್ಕೊಂಡಿಲ್ಲ, ಮತ್ತು ನಾನು ಕೋಲ್ಡ್ ವಾಟರ್ ಸೇರಿಸ್ತೀನಿ. ಹಾಗಾಗಿ ಇವಾಗ ನಾನು ಜಾಸ್ತಿ ನೀರು ಹಾಕ್ಕೊಂಡಿಲ್ಲ. ಇದಕ್ಕೆ ಸರ್ವ್ ಮಾಡುವಾಗ ಡೈರೆಕ್ಟಾಗಿ ಕೋಲ್ಡ್ ವಾಟರ್ ಸೇರಿಸ್ತೀನಿ. ಇವಾಗ ಸರ್ವಿಂಗ್ ಗ್ಲಾಸಸ್ಗೆ ಸೇರಿಸ್ಕೊಳ್ಳೋಣ. ಮೊದಲಿಗೆ ನಾವು ರೆಡಿ ಮಾಡಿಟ್ಟಿರುವಂಥ ಮುರಿನ ಹಣ್ಣಿನ ಜ್ಯೂಸನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಕೋಲ್ಡ್ ವಾಟರ್ ಅಥವಾ ಐಸ್ ಸೇರಿಸಿರುವಂಥ ವಾಟರ್ನ ಸೇರಿಸ್ಕೊಳ್ಳೋಣ. ನಾನು ವಾಟರ್ಗೆ ಒಂದು 10 ಐಸ್ ಕ್ಯೂಬ್ಸ್ನ ಸೇರಿಸ್ಬಿಟ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ. ಐಸ್ ಕ್ಯೂಬ್ ಬೇಡ ಅಂದರೆ ಕೋಲ್ಡ್ ವಾಟರ್ನ ಸೇರಿಸ್ಕೊಳ್ಬೋದು. ಮೇಲ್ಗಡೆಗೆ ಒಂದು 2 ಚಮಚ ಆಗುವಷ್ಟು ತಂಪಿನ ಬೀಜ ಅಥವಾ ಕಾಮಕಸ್ತೂರಿ ಬೀಜನ ಸೇರಿಸ್ಕೊಳ್ತಾ ಇದ್ದೀನಿ. ಸಬ್ಜಾ ಸೀಡ್ಸ್ ಅಂತ ಏನು ಹೇಳ್ತಾರೆ ಅದನ್ನ ಒಂದು 5 ನಿಮಿಷ ನೆನೆಸ್ಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ರೆಡಿಯಾಗಿದೆ ಇದು ಸರ್ವ್ ಮಾಡೋದಕ್ಕೆ. ತುಂಬಾ ಹೆಲ್ದಿ ಇದು. ನೀವು ಖಾಲಿ ಹೊಟ್ಟೆಗೆ ಬೆಳಗ್ಗೆ ಕುಡಿಯೋದಾದರೆ ಸಕ್ಕರೆ ಸೇರಿಸ್ಬಾರ್ದು, ಹಾಗೆಯೇ ನೆನೆಸ್ಬಿಟ್ಟು ಖಾಲಿ ಹೊಟ್ಟೆಗೆ ಕುಡಿಬೋದು. ಪಿತ್ತಕ್ಕೆಲ್ಲ ತುಂಬಾ ಒಳ್ಳೆಯದು. ರೆಡಿಯಾಗಿದೆ ಇದು ಸರ್ವ್ ಮಾಡೋದಕ್ಕೆ. ನೀವು ಕೂಡ ಟ್ರೈ ಮಾಡಿ, ಸಮ್ಮರ್ಗೆ ತುಂಬಾ ಚೆನ್ನಾಗಿರುತ್ತೆ. Thank you for watching my video. ನಿಮಗೆ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.